ವಿಕ್ರಮಾದಿತ್ಯ ಹಾಗೂ ಬೇತಾಳ- ಪ್ರಸಂಗ ಹತ್ತು ನಾಲ್ವರು ಚತುರರು. ವಿಕ್ರಮಾದಿತ್ಯನು ಮತ್ತೆ ಮರವನ್ನೇರಿ ಅಲ್ಲಿ ನೇತಾಡುತ್ತಿದ್ದ ಶವವನ್ನು ತೆಗೆದು ಹೆಗಲೇರಿಸಿಕೊಂಡು ಮರದಿಂದಿಳಿದು ಮೌನವಾಗಿ ಸಾಧಕನಿರುವಲ್ಲಿಗೆ ಹೊರಟನು. ಅವನ ಮೌನವ್ರತವನ್ನು ಮುರಿಯಲು ಬೇತಾಳವು ಮತ್ತೊಂದು ಕಥೆಯನ್ನು ಹೇಳತೊಡಗಿತು. ರಾಜ, ನಿನಗೆ ಮತ್ತೊಂದು ಕಥೆಯನ್ನು ಹೇಳುವೆನು, ಕೇಳು. ಪೂರ್ವಕಾಲದಲ್ಲಿ ಕಳಿಂಗ ದೇಶವನ್ನು ಜಯಪ್ರದನೆಂಬ ರಾಜನು ಆಳುತ್ತಿದ್ದನು. ಮಕ್ಕಳಿಲ್ಲದ ಅವನಿಗೆ ಬಹಳ ವರ್ಷಗಳಾದ ಮೇಲೆ ಒಂದು ಹೆಣ್ಣು ಮಗು ಹುಟ್ಟಿತು. ಆ ಮಗುವಿಗೆ ಜಯಪ್ರಭಾ ಎಂಬ ಹೆಸರನ್ನಿಟ್ಟು ಅದನ್ನು ಬಹಳ ಮುದ್ದಿನಿಂದ ಸಾಕಿದನು. ಮಗುವು ಬೆಳೆದು ದೊಡ್ಡದಾದ ಮೇಲೆ ಅದಕ್ಕೆ ರಾಜಯೋಗ್ಯವಾದ ವಿದ್ಯೆಗಳನ್ನು ಕಲಿಸಿದನು. ಸುತ್ತಮುತ್ತಲ ಊರುಗಳಲ್ಲಿ ಅವಳಷ್ಟು ವಿದ್ಯಾವಂತರು ಯಾರೂ ಇರಲಿಲ್ಲ. ಅವಳು ಪ್ರಾಪ್ತ ವಯಸ್ಸಿಗೆ ಬರಲು ರಾಜನು ಅವಳಿಗೆ ಮದುವೆ ಮಾಡಬಯಸಿ ವರನನ್ನು ಹುಡುಕತೊಡಗಿದನು. ಆಗ ಜಯಪ್ರಭಾ ತಂದೆಯ ಬಳಿ, ಸಕಲ ವಿದ್ಯಾಪಾರಂಗತಳಾದ ನಾನು ಸಾಮಾನ್ಯ ಹುಡುಗನನ್ನು ವರಿಸುವುದಿಲ್ಲ. ನನಗಿಂತ ಹೆಚ್ಚು ಕಲಿತವನನ್ನು ಮಾತ್ರ ನಾನು ಮದುವೆಯಾಗುವುದು ಎಂದು ಹೇಳಿದಳು. ರಾಜನು ಅಂತಹ ಹುಡುಗನಿಗಾಗಿ ಹುಡುಕತೊಡಗಿದನು. ಯಾರು ಬಂದರೂ ಅವನು ನನಗಿಂತ ಕಡಿಮೆ ಕಲಿತಿದ್ದಾನೆ, ಅವನನ್ನು ನಾನು ಮದುವೆಯಾಗಲಾರೆ ಎಂದು ಜಯಪ್ರಭಾ ಬಂದವರನ್ನು ನಿರಾಕರಿಸುತ್ತಿದ್ದಳು. ಕ್ರಮೇಣ ಅವಳನ್ನು ಮದುವೆಯಾಗಲು ಯಾರೂ ಮುಂದೆ ಬಾರದವರಾದರು. ಹೀಗಿರಲು ನಾಲ್ವರು ಸ್ನೇಹಿತರು ಧೈರ್ಯ ಮಾಡಿ ರಾಜಕುಮಾರಿಯನ್ನು ವರಿಸಲು ಬರುವುದಾಗಿ ತಿಳಿಸಿದರು. ರಾಜರು ನಿಮ್ಮಲ್ಲಿರುವ ವಿಶೇಷ ಪಾಂಡಿತ್ಯವನ್ನು ತಿಳಿಸಿದರೆ ನಾನು ರಾಜಕುಮಾರಿಯನ್ನು ನಿಮಗೆ ಕೊಡಬಹುದೇ ಬೇಡವೋ ಎಂಬುದನ್ನು ಹೇಳಬಲ್ಲೆ ಎಂದನು. ಅದನ್ನು ಕೇಳಿ ಮೊದಲನೆಯವನು, ಪ್ರಭು, ನಾನೊಬ್ಬ ನೇಯ್ಗೆಯವನು. ಸುಂದರವಾದ ವಸ್ತ್ರಗಳನ್ನು ನೇಯುವುದರಲ್ಲಿ ನಾನು ನಿಪುಣನು. ನಾನು ನೇಯ್ದ ಸೀರೆಗಳು ದೇಶ ವಿದೇಶಗಳಿಗೆ ಹೋಗಿವೆ. ನನ್ನಂತಹ ಚತುರ ನೇಯ್ಗೆಗಾರ ಈ ಪ್ರಪಂಚದಲ್ಲಿನ್ನೊಬ್ಬ ಇಲ್ಲ. ನೀವು ನಿಮ್ಮ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡಿ ಎಂದು ಬೇಡಿಕೊಂಡನು. ಎರಡನೆಯವನು, ಪ್ರಭು, ನಾನೊಬ್ಬ ವೈಶ್ಯ. ನನ್ನ ಹೆಸರು ಧನಗುಪ್ತನೆಂದು. ನನಗೆ ಪಶುಪಕ್ಷಿ ಕ್ರಿಮಿಕೀಟಗಳನ್ನು ಮೊದಲ್ಗೊಂಡ ಜಗತ್ತಿನ ಸಕಲ ಭಾಷೆಗಳೂ ಬರುತ್ತವೆ. ಈ ಲೋಕದಲ್ಲಿ ನನ್ನಷ್ಟು ಭಾಷೆಗಳನ್ನು ತಿಳಿದವರು ಯಾರೂ ಇಲ್ಲ. ಆದುದರಿಂದ ಸಕಲ ಭಾಷಾ ಪಾರಂಗತನಾದ ನನಗೆ ನಿಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಿ ಎಂದು ಕೇಳಿಕೊಂಡನು. ಆಗ ಮೂರನೆಯವನು, ಪ್ರಭು, ನಾನೋರ್ವ ಬ್ರಾಹ್ಮಣ ಕುಮಾರ. ನನ್ನ ಹೆಸರು ಶತಾವಧಾನಿ. ಇಂದ್ರಜಾಲ, ಮಹೇಂದ್ರಜಾಲ, ಗಜಕರ್ಣ, ಗೋಕರ್ಣಾದಿ ಸಮಸ್ತ ವಿದ್ಯೆಗಳನ್ನು ಕಲಿತವನು ನಾನು. ಇವುಗಳಿಂದ ಜಗತ್ತಿನಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು. ನನ್ನಂಥ ವಿದ್ಯಾವಂತನಿಗೆ ನಿಮ್ಮ ಮಗಳನ್ನು ಕೊಡುವುದು ಸರಿ ಎಂದು ನನ್ನ ಭಾವನೆ ಎಂದು ಹೇಳಿದನು. ಆಗ ನಾಲ್ಕನೆಯವನು, ಪ್ರಭು, ನಾನೋರ್ವ ಕ್ಷತ್ರಿಯ ಕುಮಾರ. ನಾನು ಧನುರ್ವಿದ್ಯೆಯಲ್ಲಿ ಪ್ರವೀಣ. ಕಣ್ಣು ಮುಚ್ಚಿಕೊಂಡು ಬಾಣಗಳನ್ನು ಪ್ರಯೋಗಿಸಿ ಎದುರಾಳಿಗಳನ್ನು ಸೋಲಿಸಬಲ್ಲೆ. ನನ್ನಂತಹ ಚತುರ ಬಿಲ್ಲುಗಾರ ಈ ಜಗತ್ತಿನಲ್ಲಿ ನಿಮಗೆ ಎಲ್ಲಿಯೂ ಸಿಗಲಾರ. ನನಗೆ ನಿಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡಿದರೆ ನಿಮ್ಮ ರಾಜ್ಯದ ರಕ್ಷಣೆ, ನಿಮ್ಮ ಮಗಳ ರಕ್ಷಣೆಯನ್ನೂ ಮಾಡಬಲ್ಲೆ ಎಂದು ನಿವೇದಿಸಿಕೊಂಡನು. ಈ ರೀತಿಯಾಗಿ ಹೇಳಿದ ಬೇತಾಳ, ರಾಜ, ಅವರು ನಾಲ್ವರಲ್ಲಿ ಯಾರಿಗೆ ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡುವುದು ಸರಿ ಎಂದು ಪ್ರಶ್ನೆಯನ್ನು ಕೇಳಿತು. ವಿಕ್ರಮಾದಿತ್ಯನು ತನ್ನ ಮೌನವ್ರತವನ್ನು ಮರೆತು, ಬೇತಾಳ, ನೇಯ್ಗೆಯವ, ವೇಶ್ಯ, ಬ್ರಾಹ್ಮಣ ಕುಮಾರರು ಅವರವರ ವಿದ್ಯೆಗಳಲ್ಲಿ ಚತುರರು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಅವು ಯಾವುವೂ ಕ್ಷತ್ರಿಯ ಯೋಗ್ಯವಾದ ವಿದ್ಯೆಗಳಲ್ಲ. ನಾಲ್ಕನೆಯವನು ಕ್ಷತ್ರಿಯನು. ಯೋಗ್ಯವಾದ ವಿದ್ಯೆಗಳನ್ನು ಕಲಿತು ಯೋಗ್ಯವಾದ ವಿದ್ಯೆಗಳನ್ನು ಕಲಿತಿರುವುದರಿಂದ ಅವನೇ ರಾಜಕುಮಾರಿಗೆ ತಕ್ಕ ವರ. ಅವನಿಗೆ ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡುವುದು ಸರಿ ಎಂದು ತನ್ನ ಮಾತನ್ನು ಮುಗಿಸಿದನು. ಕೂಡಲೇ ಬೇತಾಳ ಅವನ ಹೆಗಲಿನಿಂದ ಮೇಲಕ್ಕೆ ಜಿಗಿದು ಮರದಲ್ಲಿ ನೇತಾಡತೊಡಗಿತು. ಮುಂದಿನ ಪ್ರಸಂಗ ಮುಂದುವರಿಯುವುದು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.